ಸದಾವಕಾಲ ಸ್ಮರಣೀಯರಾದ ಮಹಾತ್ಮ ಬಸವಣ್ಣನವರನ್ನು ಪ್ರಪಂಚದ ಎಲ್ಲ ದಾರ್ಶನಿಕರನ್ನು ನೆನೆದು, ಅಖಿಲ ಭಾರತ ವೀರಶೈವ ಮಹಾಸಭೆ ಶ್ರೀ ಶಿವಯೋಗ ಮಂದಿರ ಸಂಸ್ಥೆಯ ಸಂಸ್ಥಾಪಕರು ಕಾರಣಿಕ ಪುರುಷರಾದ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರನ್ನು ಮನದಲ್ಲಿ ಧ್ಯಾನಿಸಿ, ಪರಮ ತಪೋನಿಧಿಗಳಾದ ಶಿವಬಸವ ಮಹಾಶಿವಯೋಗಿಗಳವರನ್ನು ಈ ಎಲ್ಲ ಕಾರ್ಯಕ್ಕೆ ಕಾರಣೀಭೂತರಾಗಿ ಭಕ್ತರ ಮನೆ ಮನಗಳಲ್ಲಿ ಕೂಡ ನಿತ್ಯ ಪೂಜೆ ನಡೆಯುತ್ತಿರುವ ಪರಮ ಪೂಜ್ಯರು ಭಕ್ತಾನುರಾಗಿಗಳು ಆದ ಸಿಂದಗಿ ಮಠದ ಪರಮ ಪೂಜ್ಯ ಶಾಂತವೀರ ಪಟ್ಟಾಧ್ಯಕ್ಷರನ್ನು ಮನದಲ್ಲಿ ಧ್ಯಾನಿಸಿ, ಪರಮ ಪೂಜ್ಯ ಗುರುಗಳಾದ ಶಿವಲಿಂಗ ಮಹಾಸ್ವಾಮಿಗಳವರನ್ನು ಸ್ಮರಿಸಿ, ಪೂಜ್ಯ ಸಿಂದಗಿ ಗುರುಗಳವರ 46ನೇ ಪುಣ್ಯಸ್ಮರಣೋತ್ಸವದ ಶುಭ ನೆನಹಿನಲ್ಲಿ ಮಹಾತ್ಮರ ಜೀವನ ದರ್ಶನ ಪ್ರವಚನದ ಉದ್ಘಾಟನಾ ಸಮಾರಂಭದ ಪಾವನ ವೇದಿಕೆಯನ್ನು ಅಲಂಕರಿಸಿ ನಮಗೆಲ್ಲ ದರ್ಶನವನ್ನು ನೀಡುತ್ತಿರುವಂತಹ ಹಿರಿಯರು, ಪೂಜ್ಯರು, ಮಾತೃ ಹೃದಯದ ವಾತ್ಸಲ್ಯ ಮೂರ್ತಿಗಳಾದ ಪೂಜ್ಯ ಶಂಭುಲಿಂಗ ಪಟ್ಟಾಧ್ಯಕ್ಷರು ಸಿಂದಗಿ ಮಠ ಹೊತ್ನಳ್ಳಿ ಪೂಜ್ಯರ ಸನ್ನಿಧಾನಕ್ಕೆ ಶರಣೆಂದು, ತಮ್ಮ ಮೌನ ಅನುಷ್ಠಾನಗಳ ಮೂಲಕ ನಿತ್ಯ ಜಪ ತಪ ಅನುಷ್ಠಾನಗಳನ್ನು ಮಾಡ್ತಾ ಭಕ್ತ ಸಂಕುಲವನ್ನು ಉದ್ಧರಿಸುತ್ತಿರುವಂತಹ ಪರಮ ಪೂಜ್ಯರು ಬಾಲಯೋಗಿ ಜಗದೀಶ್ವರ ಮಹಾಸ್ವಾಮಿಗಳವರು ಪುಣ್ಯಕೋಟಿ ಮಠ ಪರಮ ಪೂಜ್ಯರ ಸನ್ನಿಧಾನಕ್ಕೆ ಶರಣೆಂದು, ಇಲ್ಲಿಯವರೆಗೆ ತಮ್ಮ ಅಸ್ಖಲಿತ ವಾಣಿಯಿಂದ ನಮ್ಮೆಲ್ಲರ ಉಡಿಗೆ ತಮ್ಮ ಅನುಭವದ ಅಡುಗೆಯನ್ನು ಮಾಡಿ ಎಡೆ ಮಾಡಿರುವ ಈ ನಾಡು ಕಂಡ ಅಪೂರ್ವ ವಾಗ್ಮಿಗಳು, ಶ್ರೇಷ್ಠ ಚಿಂತನಶೀಲರೂ ಆದ ಪೂಜ್ಯ ಸಿದ್ದರಾಮ ಸ್ವಾಮೀಜಿಯವರಿಗೆ ಶರಣುಗಳನ್ನು ಸಲ್ಲಿಸ್ತಾ, ನಮಗೆಲ್ಲ ತಮ್ಮ ಸಂಗೀತ ಸುಧೆಯನ್ನು ಹರಿಸುತ್ತಿರುವಂಥ ನಾಡಿನ ಖ್ಯಾತ ಗಾಯಕರಾದ ಶ್ರೀ ಸಂಗಮೇಶ್ ಪಾಟೀಲ್ ಅವರಿಗೆ, ಶ್ರೀ ತೋಟೇಂದ್ರ ಕುಮಾರ್ ಅವರಿಗೆ ಶರಣೆಂದು, ಕಾರ್ಯಕ್ರಮವನ್ನು ಸುಂದರವಾಗಿ ಆಯೋಜಿಸಿರುವ ಈ ಸಂಸ್ಥೆಯ ಶ್ರೀಮಠದ ಸಂಚಾಲಕರಾದ ಹಿರಿಯರಾದ ಶಿವಬಸಯ್ಯನವರು ಆರಾಧ್ಯ ಮಠ ಅವರಿಗೆ, ಸುಂದರವಾಗಿ ಸಭೆಯನ್ನು ನಿರೂಪಿಸುತ್ತಿರುವ ಶ್ರೀ ಜೆ.ಎಸ್. ಭಟ್ ಗುರುಗಳವರಿಗೆ, ವ್ಯವಸ್ಥಾಪಕರಾದಂಥ ಶ್ರೀ ಶಿವಯೋಗಿ ಹಿರೇಮಠ ಗುರುಗಳವರಿಗೆ, ನೆರೆದಿರುವ ಸಮಸ್ತ ಶರಣ ತಂದೆ ತಾಯಿಗಳೇ, ಶ್ರೀಮಠದ ಪಾಠಶಾಲೆ ಎಲ್ಲ ಗುರುಗಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣ. ಸಮಯ 10 ಗಂಟೆಗೆ 5 ನಿಮಿಷ ಕಡಿಮೆ ಇದೆ. ಸಮಯದ ಇತಿಮಿತಿಯನ್ನು ಅರಿತುಕೊಂಡು ಶಿಷ್ಟಾಚಾರಕ್ಕೆ ನಾಲ್ಕು ಮಾತುಗಳನ್ನು ಹೇಳಬೇಕಾಗಿದೆ.
ಶ್ರೀ ಹುಕ್ಕೇರಿ ಮಠದ ಶಿವಬಸವ ಮಹಾಸ್ವಾಮಿಗಳವರ ಕರುಣೆಯ ಕಂದರಾಗಿ ಈ ನಾಡಿನ ತುಂಬೆಲ್ಲ ಲಿಂಗದೀಕ್ಷೆ ಅಯ್ಯಾಚಾರಗಳ ಮೂಲಕ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ, ಕಳಶಾರೋಹಣ, ದೇವಸ್ಥಾನದ ಉದ್ಘಾಟನೆ, ಹೀಗೆ ಹತ್ತಾರು ಸಾಮಾಜಿಕ ಚಟುವಟಿಕೆಗಳ ಮೂಲಕ ಭವಿಗಳನ್ನು ಲಿಂಗದೀಕ್ಷೆಯ ಮೂಲಕ ಭಕ್ತರನ್ನಾಗಿಸಿ ಅನೇಕ ಜನಗಳ ಬದುಕನ್ನು ಉದ್ಧರಿಸಿರುವಂಥ ಪರಮ ಪೂಜ್ಯ ಸಿಂದಗಿ ಗುರುಗಳವರ ಸ್ಮರಣೋತ್ಸವ 46 ವರ್ಷಗಳಿಂದ ಹಾವೇರಿಯಲ್ಲಿ ಅವ್ಯಾಹತವಾಗಿ ನಡೀತಾ ಬಂದಿದೆ. ಪರಮ ಪೂಜ್ಯ ಗುರುಗಳಾದಂಥ ಶಿವಲಿಂಗ ಮಹಾಸ್ವಾಮಿಗಳವರು 30 ವರ್ಷಗಳವರೆಗೆ ಈ ಒಂದು ಸ್ಮರಣೋತ್ಸವ ಕಾರ್ಯವನ್ನು ತಮ್ಮ ಲಿಂಗ ಹಸ್ತದಿಂದ ಉದ್ಘಾಟನೆ ಮಾಡ್ತಾ ಇರುವಂತಹದ್ದು ಒಂದು ಇತಿಹಾಸ. ಆದರೆ ಅವರ ನಂತರದಲ್ಲಿ ಬಂದು ನನ್ನ ಮೇಲೆ ಎಷ್ಟು ದೊಡ್ಡ ಜವಾಬ್ದಾರಿ ಅಂದರೆ 16 ವರ್ಷಗಳಿಂದ ತಪ್ಪದೇ ಉದ್ಘಾಟನೆ ಮಾಡಿರುವಂತಹದ್ದು ಇದು ನಮ್ಮ ಸುದೈವ ಅಂತ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೊಳ್ತೇವೆ. 46 ವರ್ಷಗಳಿಂದ ಹುಕ್ಕೇರಿ ಮಠದ ಸ್ವಾಮಿಗಳೇ ಉದ್ಘಾಟನೆ ಮಾಡ್ತಾ ಇರುವಂತಹದ್ದು ಬಹುಶಃ ಇದು ಒಂದು ದಾಖಲೆಯನ್ನು ಕೂಡ ಹೌದು ಅನ್ನುವಂಥದ್ದು ಬಹಳ ಹೆಮ್ಮೆ ಪಡಬೇಕಾಗಿರುವಂಥದ್ದು. ಮುಂದೆ ಈ ಉದ್ಘಾಟನೆ ಸುವರ್ಣ ಮಹೋತ್ಸವ ಆಚರಣೆ ಮಾಡುವಂಥ ಯೋಗ ಬರ್ತದೆ. ಅಂದರೆ ಬಹುಶಃ ಹುಕ್ಕೇರಿ ಮಠಕ್ಕೂ ಸಿಂದಗಿ ಮಠಕ್ಕೂ ಎಷ್ಟು ಅವಿನಾಭಾವ ಸಂಬಂಧ ಇದೆ ಅಂದರೆ ಹಾಲು ಜೇನು ಬೆರೆತ ಹಾಗೆ ಎರಡನ್ನೂ ಕೂಡ ಬೇರ್ಪಡಿಸಲಿಕ್ಕೆ ಹೇಗೆ ಸಾಧ್ಯವಿಲ್ಲೋ, ಹುಕ್ಕೇರಿ ಮಠದ ಶಿವಬಸವ ಮಹಾಸ್ವಾಮಿಗಳು ಶಾಂತವೀರ ಗುರುಗಳವರ ಆತ್ಮ ಅದು ಒಂದೇ ಎನ್ನುವಂಥದ್ದನ್ನು ಮತ್ತೆ ತೋರಿಸುವಂಥ ಒಂದು ವಿಶೇಷ ವ್ಯವಸ್ಥೆ ಈಗ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ಅತ್ಯಂತ ಸುಂದರವಾಗಿ ವಿಧಾಯಕವಾಗಿ ನೆರವೇರ್ತಾ ಬಂದಿದೆ. ಇಲ್ಲಿನ ಕಾರ್ಯಕ್ರಮಕ್ಕಾಗಿ ನಾಡಿನ ಅನೇಕ ವಿದ್ವಾಂಸರು, ಪ್ರವಚನಕಾರರು ಪ್ರವಚನಗಳನ್ನು ಹೇಳ್ತಾ ಈ ವೇದಿಕೆಯನ್ನು ನಿಭಾಯಿಸಿರುವಂಥದ್ದು ತಮಗೆಲ್ಲ ತಿಳಿದಿರುವಂಥ ವಿಚಾರ. ಪ್ರಸ್ತುತ ವರ್ಷ ರನ್ನಬಳಗಲಿಯ ಸಿದ್ಧಾರೂಢ ಶಿವಯೋಗಾಶ್ರಮದ ಪೂಜ್ಯ ಸಿದ್ದರಾಮ ಸ್ವಾಮೀಜಿಯವರು ನಮಗೆಲ್ಲ ಶರಣರ ವಿಚಾರಧಾರೆಯನ್ನು, ವಚನ ಸಾಹಿತ್ಯದ ಬಗ್ಗೆ ಬಹಳ ವಿಶೇಷವಾದ ಮಾತುಗಳನ್ನು ನಿಮ್ಮೆಲ್ಲರಿಗೂ ಕೂಡ ತಿಳಿಸಿದ್ದಾರೆ. ಇದಕ್ಕೆ ಹಾವೇರಿಗೆ 63 ಮಠಗಳನ್ನು ಒಳಗೊಂಡಿರುವ ಕಾರಣ ಮರಿ ಕಲ್ಯಾಣ ಅಂತಲೂ ಕೂಡ ಕರೀತಾರೆ. ನಮ್ಮ ನಾಡಿನ ಇತಿಹಾಸದಲ್ಲಿ ಬಸವ ಕಲ್ಯಾಣವನ್ನು ಬಿಟ್ಟರೆ ಹೆಚ್ಚು ಮಠಗಳನ್ನು ಹೊಂದಿರುವ ಕರ್ನಾಟಕದ ಏಕೈಕ ನಗರ ಅಂದರೆ ಅದು ಹಾವೇರಿ ನಗರ ಅನ್ನುವಂಥದ್ದು ಬಹಳ ಹೆಮ್ಮೆ ಪಡಬೇಕಾಗಿರುವಂಥದ್ದು. ಇಲ್ಲಿನ ನಿತ್ಯ ಭಕ್ತರು ಕೂಡ ಪಾದೋದಕ ಪ್ರಸಾದವನ್ನು ಸೇವಿಸಿ ತಮ್ಮ ಕಾಯಕವನ್ನು ಪ್ರಾರಂಭ ಮಾಡ್ತಿದ್ರು, ಮತ್ತೆ ದಾಸೋಹ ಕಾರ್ಯಗಳಲ್ಲಿ ಆಗ್ತಿದ್ರು ಅನ್ನುವಂಥ ಇತಿಹಾಸವನ್ನು ನಾವೆಲ್ಲರೂ ಕೂಡ ನೋಡ್ತೇವೆ. ಆ ಮಾಲಿಕೆಯಲ್ಲಿ ಪರಮ ಪೂಜ್ಯ ಸಿಂದಗಿ ಗುರುಗಳವರು ತಮ್ಮ ಬದುಕಿನ ಕೊನೆಯ ಉಸಿರಿರುವವರೆಗೂ ಕೂಡ ಭಕ್ತ ಸಂಕುಲದ ಉದ್ಧಾರಕ್ಕಾಗಿ ಶ್ರಮಿಸಿದಂಥವರು. ಎಂದಿಗೂ ಕೂಡ ಅವರು ತಮಗೆ ಆಸರಿಗೆ ಬೇಸರಿಕೆಯಾಗಿದೆ, ನೋವಾಗಿದೆ, ಇವತ್ತು ಆರಾಮ ತೆಗೆದುಕೊಳ್ಳಬೇಕು ಅನ್ನುವಂಥ ವಿಶ್ರಾಂತ ಜೀವನಕ್ಕೆ ಎಂದಿಗೂ ಕೂಡ ಹೋದವರಲ್ಲ. ಅವರ ಒಂದು ಡಿಕ್ಷನರಿಯಲ್ಲಿ, ಅವರ ಒಂದು ಶಬ್ದಕೋಶದಲ್ಲಿ ವಿಶ್ರಾಂತಿ ಅಂದರೆ ಉಂಡು ಮಲಗೋದಲ್ಲ, ವಿಷಯಗಳ ಬದಲಾವಣೆಯೇ ವಿಶ್ರಾಂತಿ ಅನ್ನುವಂಥದ್ದನ್ನು ತೋರಿಸಿಕೊಟ್ಟಂಥವರು ಸಿಂದಗಿ ಗುರುಗಳವರು ಅನ್ನುವಂಥದ್ದು ನಾವೆಲ್ಲ ಸ್ಮರಿಸ್ಕೊಳ್ತೇವೆ. ಭಕ್ತರ ಭೇಟಿ ಮಾಡೋದು, ಭಕ್ತರ ಮನೆ ಪೂಜೆ ಮಾಡೋದು, ಭಕ್ತರಿಗೆ ಆಯುರ್ವೇದದ ಔಷಧಿಗಳನ್ನು ನೀಡೋದು, ಮತ್ತೆ ಮನೆಗಳ ಪ್ರವೇಶಗಳನ್ನು ಮಾಡೋದು, ಪಾದಯಾತ್ರೆ ಮಾಡೋದು, ಸಂಚಾರ ಮಾಡೋದು, ನಿತ್ಯ ಭಕ್ತರ ಉದ್ಧಾರಕ್ಕಾಗಿ ಶ್ರಮಿಸುವಂಥ ಒಂದು ವ್ಯವಸ್ಥೆ. ಹೀಗೆ ವಿಷಯಗಳ ಬದಲಾವಣೆಯನ್ನು ಮಾಡ್ತಾ ಎಂದಿಗೂ ಭಕ್ತರ ನೋವನ್ನು ತಮ್ಮ ನೋವು ಅನ್ನುವಂಥ ನಿತ್ಯ ಕಾಲದಲ್ಲಿ ಅವರು ಬದುಕಿರುವಂಥವರು. ಎಂದಿಗೂ ಅವರು ಬೇಸರಿಸಿಕೊಂಡು ಕುಳಿತುಕೊಂಡಿರುವಂಥ ಘಟನೆಗಳು ನಮ್ಮ ಮುಂದೆ ಇತಿಹಾಸದಲ್ಲಿ ಕಾಣೋದಿಲ್ಲ. ಅವರನ್ನು ನೋಡಿದಂಥವ್ರು ಕೂಡ ಬಹಳ ಜನರು ಇದ್ದಾರೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೂ ಕೂಡ ಇದೆ. ಅವರು ಎಷ್ಟು ಭಕ್ತವತ್ಸಲರಾಗಿದ್ದರು ಅನ್ನುವಂಥದ್ದು. ಒಂದ್ಸಲ ಸವಣೂರಿನಿಂದ ಬರಬೇಕಾದಂಥ ಸಂದರ್ಭದಲ್ಲಿ ವಾಹನಕ್ಕೆ ನೀಡಲಿಕ್ಕೆ ಹಣವೂ ಕೂಡ ಇಲ್ಲದೇ ಇರುವಂತಹ ವ್ಯವಸ್ಥೆಯಲ್ಲಿ ತಮ್ಮ ಶಿಷ್ಯರನ್ನು ಕರೆದುಕೊಂಡು ಪಾದಾಚಾರಿಗಳಾಗಿ ಅವರು ನಡೆದುಕೊಂತ ಬರ್ತಾರೆ. ಶಿಷ್ಯ ಮೈ ಮೇಲೆ ಹೊತ್ತುಕೊಂಡಿರುವಂಥ ಪೂಜಾ ಸಾಮಾನುಗಳು, ಬಟ್ಟೆ ಸಾಮಾನುಗಳನ್ನು ಹೊತ್ತುಕೊಂಡು ನಡೆದು ಸುಸ್ತಾದಂಥ ಸಂದರ್ಭದಲ್ಲಿ ಸ್ವತಃ ತಾವೇ ಅವುಗಳನ್ನು ಹೊತ್ತುಕೊಂಡು ಅವಿಗೆ ಹಾಕ್ಕೊಂಡು ನಡೀತಾ ನಡೀತಾ ಬಂದರೆ ಕಾಲೊಳಗೆ ರಕ್ತ ಬಂದ್ರೂ ಕೂಡ ಹಾಗೆ ನಡೀತಾ ಬಂದರು ಅನ್ನುವಂಥದ್ದು. ಬಹುಶಃ ಅವರು ಅಷ್ಟೇ ಕಷ್ಟದ ದಿನಮಾನಗಳನ್ನು ಅನುಭವಿಸಿ ಅವರು ಯಾವುದಕ್ಕಾಗಿ ತಮಗೆ ದೇಹಕ್ಕೆ ತೊಂದರೆ ಬಂದ್ರೂ ಕೂಡ ಅವರು ವಿಶ್ರಾಂತಿಯನ್ನು ಪಡೆದುಕೊಳ್ಳಲಿಲ್ಲ ಅಂತಂದರೆ, ನನಗೊಬ್ಬ ತ್ರಾಸಾದರೂ ಪರವಾಗಿಲ್ಲ, ಮಠಕ್ಕೆ ಬಂದ ಭಕ್ತ ಕಣ್ಣೀರನ್ನು ಸುರಿಸ್ತಾ ಬಂದ್ರೆ ಅವನು ಮರಳಿ ನಕ್ಕೊಂತ ಹೋಗಬೇಕು ಅಂದಾಗ ಮಾತ್ರ ನಾನು ಪೂಜೆ ಮಾಡಿದ ಫಲ ನಿಜವಾಗ್ಲೂ ಕುಮಾರೇಶಿಗೆ ಸಲ್ಲುತ್ತದೆ ಅನ್ನೋದನ್ನು ಅವರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ರು. ಹೀಗಾಗಿ ಅವರು ನಿತ್ಯ ನಾಲ್ಕಾರು ಮನೆಗಳ ಭಕ್ತರ ಪೂಜೆಗಳಿಗೆ ಹೋಗ್ತಾ ಇದ್ರು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತೇವೆ. ಒಬ್ಬ ವ್ಯಕ್ತಿ ಒಂದು ಹೊತ್ತು ಸ್ನಾನ ಮಾಡೋದು ಸಾರ್ವಜನಿಕರು ಸಹಜವಾಗಿ ಮಾಡ್ತಿರ್ತಾರೆ. ಸ್ವಾಮಿಗಳಾದಂಥವರು ಮೂರು ಹೊತ್ತು ಸ್ನಾನ ಮಾಡುವಂಥ ಒಂದು ಕ್ರಿಯೆಯನ್ನು ನಡೆಸ್ಕೊಂಡು ಬಂದಿರುವಂಥದ್ದು ನಾವು ನೋಡ್ತಿರ್ತೇವೆ. ಒಬ್ಬರು ಎರಡು ಹೊತ್ತು ಸ್ನಾನ ಮಾಡುವಂಥ ಪೂಜೆ ಮಾಡುವಂಥದ್ದನ್ನು ನಾವು ನೋಡ್ತಿರ್ತೇವೆ. ಆದರೆ ಭಕ್ತರ ಅಪೇಕ್ಷೆ ಪಟ್ಟರೆ ಒಂದು ದಿನಕ್ಕೆ ಐದೈದು ಹೊತ್ತು ಸ್ನಾನ ಪೂಜಾದಿ ಕ್ರಿಯೆಗಳನ್ನು ಮುಗಿಸಿ ಭಕ್ತರ ಖುಷಿಗಾಗಿ ತಮ್ಮ ನೋವನ್ನು ನುಂಗಿಕೊಂಡಂತ ನಂಜುಂಡೇಶ್ವರ ಪೂಜ್ಯ ಸಿಂದಗಿ ಶಾಂತವೀರ ಪಟ್ಟ.
ಅಧ್ಯಕ್ಷರು ಅನ್ನೋದನ್ನು ನಾವು ಸ್ಮರಿಸ್ಕೊಳ್ತೇವೆ. ಅಷ್ಟೇ ಒಂದು ಪರಿಶ್ರಮದ ಫಲವಾಗಿ ಹಾವೇರಿಯಲ್ಲಿ ಶ್ರೀ ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆ ತಲೆ ಎತ್ತಿದ ನಂತರ ಇಲ್ಲಿನ ವಿದ್ಯಾರ್ಥಿಗಳು ಕನ್ನಡದ ಮೂಲೆ ಮೂಲೆಗಳಲ್ಲೂ ಕೂಡ ದೇವಸ್ಥಾನ ಮಠ ಮಂದಿರಗಳಲ್ಲಿ ತಮ್ಮ ಮನೆಗಳಲ್ಲಿ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಪಕ್ಕದ ರಾಜ್ಯಗಳಲ್ಲಿಯೂ ಕೂಡ ಅವರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ನಮ್ಮ ಹಿಂದಿನ ಗದಗಿನ ಜಗದ್ಗುರು ಮಹಾಸನ್ನಿಧಿಯವರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಒಂದು ಮಾತನ್ನು ಹೇಳ್ತಾ ಇದ್ರು, ವೀರೇಶ್ವರ ಪುಣ್ಯಾಶ್ರಮದೊಳಗ ಮತ್ತು ಸಿಂದಗಿ ಮಠದೊಳಗ ಯಾರಾದ್ರೂ ಒಬ್ಬ ಹುಡುಗ ಹೊರಗೆ ಬರ್ತಾನ ಅಂದ್ರೆ ಕುಮಾರೇಶನ್ ಜೆಂಡಾ ಹಿಡ್ಕೊಂಡ ಹೊರಗೆ ಬರ್ತಾರ ಅವರು ಅನ್ನೋ ಮಾತನ್ನ ಅವರು ಪದೇ ಪದೇ ಹೇಳ್ತಾ ಇದ್ರು. ಉದ್ದೇಶ, ಶಿವಯೋಗ ಮಂದಿರದಲ್ಲಿ ಏನು ನಿತ್ಯ ಆಚರಣೆಗಳು ನಡೀತಾವೆ, ಪ್ರತಿಯೊಂದು ಮಠಗಳು ಮಂದಿರಗಳಾಗಬೇಕು, ಮನೆಗಳೆಲ್ಲ ಮಹಾಮನೆಗಳಾಗಬೇಕು ಎಂಬ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ವಾಣಿಯನ್ನ ತಮ್ಮ ಬದುಕಿನಲ್ಲಿ ಮಠದಿಂದ ಘಟ ಬೆಳಗುವುದಕ್ಕಿಂತ ಘಟದಿಂದ ಮಠ ಬೆಳಗಬೇಕು ಎಂಬ ವಾಣಿಗೆ ಬಹುಶಃ ಒಂದು ನಿಚ್ಚಳ ನಿದರ್ಶನವಾಗಿ ಏನೂ ಇಲ್ಲದೆ ಇರುವಂಥ ಈ ಸ್ಮಶಾನ ಭೂಮಿಯಲ್ಲಿ ಬಂದು ತಮ್ಮ ಅನುಷ್ಠಾನ ತಪಸ್ಸನ್ನು ಮಾಡಿ ಪುಣ್ಯಕ್ಷೇತ್ರವನ್ನಾಗಿ ಮಾಡಿರುವಂಥ ಶ್ರೇಯಸ್ಸು ಅದು ಸಿಂದಗಿ ಶಾಂತವೀರ ಪಟ್ಟಾಧ್ಯಕ್ಷರಿಗೆ ಸಲ್ತದೆ ಅನ್ನುವಂಥದ್ದು ನಾವೆಲ್ಲ ಹೆಮ್ಮೆ ಪಡಬೇಕಾಗಿರುವಂಥದ್ದು. ಅವರು ನಿತ್ಯಲಿಂಗಾರ್ಚನೆಯನ್ನು ಮಾಡ್ತಾರೆ. ಹೊತ್ತಾರೆ ಎದ್ದು ಅಗ್ಗವನೆ ಪತ್ರಿ ಪುಷ್ಪವ ತಂದು ನಿತ್ಯಲಿಂಗಾರ್ಚನೆಯನ್ನು ಮಾಡುವುದು ಭಕ್ತರ ಒಳತಿಗಾಗಿ, ತಮ್ಮ ಹಿತಕ್ಕಾಗಿ ಅಲ್ಲ. ಅವರು ಲಿಂಗಯ್ಯನಿಗೆ ಬೇಡ್ತಾ ಇರುವಂಥದ್ದು, ನನಗೆ ಬೆಳ್ಳಿ ಕೊಡು, ಬಂಗಾರ ಕೊಡು, ದುಡ್ಡು ಕೊಡು, ಆಸ್ತಿ ಕೊಡು, ಹೊಲ ಕೊಡು ಅಂತ ಎಂದಿಗೂ ಬೇಡದಂಥವರಲ್ಲ. ಯಾರು ಭಕ್ತರು ನೋವನ್ನು ಹೊತ್ತುಕೊಂಡು ನಿನ್ನ ಹತ್ರ ಬರ್ತಾರೆ, ಯಾರು ನೋವನ್ನು ಹೊತ್ತುಕೊಂಡು ನಿಮ್ಮ ಹತ್ರ ಬರ್ತಾರೆ, ದುಃಖವನ್ನು ಇರಿಸಿಕೊಂಡು ಕಣ್ಣಲ್ಲಿ ನೀರನ್ನು ಹೊತ್ತುಕೊಂಡು ಬರ್ತಿರ್ತಾರೆ, ಅಂಥವ್ರು ಯಾರು ಕೂಡ ದುಃಖ ಭರಿತರಾಗಿ ಮತ್ತೆ ತೆರಳಬಾರದು. ಹೇಗೆ ಬೆಂಕಿಯ ಹತ್ತಿರ ಬೆಣ್ಣೆಯನ್ನು ಒಯ್ದಾಗ, ಬೆಣ್ಣೆಯ ಹತ್ತಿರ ಬೆಂಕಿ ಬಂದಾಗ ಕರಗುವುದು ಮಾತ್ರ ಬೆಣ್ಣೆನೇ ಹೇಗೇನೋ ಹಾಗೆಯೇ ಯಾವುದೇ ಭಕ್ತ ಕಷ್ಟವನ್ನು ಹೊತ್ತುಕೊಂಡು ಬಂದರೂ ಕೂಡ ಅವರ ಕರುಣೆಯ ಕೋಣೆ ಹರಿಸಿ ಅವರನ್ನು ನಗ್ತಾ ಕಳಿಸುವಂಥದ್ದು, ಅವರ ಕಷ್ಟಗಳನ್ನು ತಾವು ಉಂಡು ಅವರಿಗೆ ಸಮಾಧಾನ ಮಾಡುವಂಥ ನಿಜವಾದ ಸಮಾಧಾನ ಯೋಗಿಗಳು ಅದು ಶಾಂತವೀರ ಪಟ್ಟಾಧ್ಯಕ್ಷರು ಆಗಿದ್ದರು ಅನ್ನುವಂಥ ಇತಿಹಾಸವನ್ನು ನಾವೆಲ್ಲರೂ ಕೂಡ ಓದ್ತೇವೆ. ಹೀಗಾಗಿ ಸಂಸ್ಕೃತದಲ್ಲಿ ಒಂದು ಮಾತು ಬರ್ತದೆ, ಗಂಗಾ ತಾಪಂ ಶಶಿ ತಾಪಂ ದೈನ್ಯಕಲ್ಪಸ್ತರುಸ್ತಥ. ಈ ರೀತಿಯಾಗಿ ಅವರು ಹೇಗೆ ತಮ್ಮ ಬದುಕನ್ನು ರೂಪಿಸಿಕೊಂಡ್ರು ಅಂತಂದರೆ, ನಮ್ಮ ಸ್ನಾನಾದಿ ಕ್ರಿಯೆಗಳನ್ನು ಗಂಗಾ ಸ್ನಾನ ಮಾಡಬೇಕು ಅನ್ನುವಂಥದ್ದು ಹಿಂದಿನ ಹಿರಿಯರು ಬರೆದಿಟ್ಟು ಹೋಗಿದ್ದಾರೆ. ಗಂಗಾ ಸ್ನಾನ ಮಾಡೋದರಿಂದ ನಮ್ಮ ಪಾಪಗಳೆಲ್ಲ ಕಳೆದು ಹೋಗ್ತವೆ ಅನ್ನುವಂಥದ್ದು. ಹಾಗೆಯೇ ಮನಸ್ಸಿನ ತಾಪ ಕಳಿಬೇಕು ಅಂತಂದರೆ, ಮನಸ್ಸಿಗೆ ಆಗಿರುವ ಬೇಜಾರ ನೋವುಗಳು ಹೋಗಬೇಕು ಅಂದರೆ ಒಂದು ಕ್ಷಣ ಚಂದ್ರಾಮನನ್ನು ನೋಡಬೇಕು. ಹುಣ್ಣಿಮೆಯ ಚಂದ್ರನನ್ನು ನಾವು ಹೋಗಿ ಮೇಲ್ಗಡೆ ನೋಡಿದ್ವಿ ಅಂದರೆ ನಮ್ಮ ತಾಪೆಲ್ಲ ದೂರ ಆಗಿ ಶಾಂತ ಸಮುದ್ರವಾಗಿ ನಮ್ಮ ಮನಸ್ಸು ಉಳಿತದೆ ಎನ್ನುವಂಥದ್ದು. ಹಾಗೆಯೇ ಬಡತನ ದೂರ ಆಗಬೇಕು ಅಂತಂದರೆ ಕಲ್ಪವೃಕ್ಷದ ಕೆಳಗೆ ಕುಳಿತುಕೊಳ್ಳಬೇಕು ಅನ್ನುವಂಥದ್ದು ಸುಭಾಷಿತಕಾರ ಆಗಿದೆ. ಗಂಗಾತಾಪಂ ಶಶಿತಾಪಂ ದೈನ್ಯ ಕಲ್ಪಸ್ತರುಸ್ತತ. ನಾವು ನಮ್ಮ ತಾಪ ಪಾಪಗಳನ್ನು ಕಳೆಯುವುದಕ್ಕಾಗಿ ಗಂಗಾ ಸ್ನಾನವನ್ನು, ಚಂದ್ರನ ಆಸ್ವಾದನೆಯನ್ನು ಮಾಡುವಂತಹದ್ದು ಒಂದು ಕಡೆಯಾದರೆ, ಬಡತನ ದಾರಿದ್ರ್ಯ ದೂರವಾಗಬೇಕು ಅಂತಂದರೆ ಕಲ್ಪವೃಕ್ಷದ ಕೆಳಗೆ ಹೇಗೆ ಕುಳಿತುಕೊಂಡ್ರೆ ನಮ್ಮ ಬಡತನ ದೂರ ಆಗಬೇಕು ಆಗ್ತದೆ ಎನ್ನುವಂಥ ವಿಚಾರವನ್ನು ನಾವು ಸುಭಾಷಿತಕಾರರ ಮಾತುಗಳಿಂದ ಕೇಳ್ತೀಯೋ, ಅದೇ ರೀತಿಯಾಗಿ ನಮ್ಮೊಳಗಿನ ಶರೀರದ ಜಾಡ್ಯವನ್ನು, ಮನಸ್ಸಿನ ತಾಪವನ್ನು, ಈ ಭವರೋಗವನ್ನು ಹೊಡೆದೋಡಿಸುವಂಥದ್ದು, ಜೊತೆಗೆ ಬಡತನವನ್ನು ನಿವಾರಣೆ ಮಾಡುವಂಥದ್ದು. ನಾವು ಯಾವ ಗಂಗಾ ಸ್ನಾನ ಮಾಡುವುದು ಬೇಡ, ಗಂಗಾ ಸ್ನಾನ ಮಾಡುವಂಥದ್ದು ಬೇಡ, ನಾವು ಮತ್ತೆ ಚಂದ್ರಾಮನನ್ನು ನೋಡುವಂಥದ್ದು ಬೇಡ. ಅವೆರಡನ್ನೂ ಕೂಡ ಮಾಡುವ ಶಕ್ತಿ ಯಾವುದರಲ್ಲಿದೆ ಅಂದರೆ ಕಲ್ಪವೃಕ್ಷದ ಹಾಗೆ ನಮ್ಮೊಳಗಿರುವ ಅಜ್ಞಾನವನ್ನು ಕಳೆದು ಸುಜ್ಞಾನದ ಬೆಳಕನ್ನು ನೀಡಿ ಭಕ್ತರ ದಾರಿದ್ರ್ಯವನ್ನು ಕಳೆಯುವ, ಭಕ್ತರ ತಾಪವನ್ನು ಶಾಪವನ್ನು ಕಳೆಯುವ ಶಕ್ತಿ ಸಿಂದಗಿ ಗುರುಗಳವರ ಸಮಾಧಿ ಮಂದಿರದಲ್ಲಿದೆ ಎನ್ನುವ ಕಾರಣದಿಂದ ಇಲ್ಲಿ ಬಂದು ಕುಳಿತುಕೊಂಡ್ರೆ ನಮ್ಮೆಲ್ಲ ಪಾಪಕರ್ಮಗಳು ಹೋಗ್ತವೆ ಎನ್ನುವಂಥದ್ದು ನಾವು ಮರಿಬಾರ್ದು. ಅದೇ ಕಾರಣದಿಂದ ಗುರುಗಳವರು ಯಾವುದೇ ಮಂದಿರ ಮಠಗಳಲ್ಲಿ ಅವರು ಪ್ರತಿಷ್ಠಾಪನೆಯನ್ನು ಮಾಡಿ, ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಪ್ರಾಣ ಕಳೆಯನ್ನು ಮಂತ್ರಶಕ್ತಿಯ ಮೂಲಕ ತುಂಬುವಂಥ ವ್ಯವಸ್ಥೆ ಒಂದು ಕಡೆಯಾದರೆ, ನಮ್ಮ ಮಠದ ಸ್ವಾಮಿಗಳ ಸಮಾಧಿ ಮಂದಿರದಲ್ಲಿ ನಿತ್ಯವೂ ಅನುಷ್ಠಾನ ಜಪ ತಪಗಳನ್ನು ಮಾಡೋದ್ರ ಮೂಲಕ ಅವರು ತಮ್ಮ ಸಿದ್ಧಿಯನ್ನು ಶಿವಯೋಗದ ಮೂಲಕ ತಪಸ್ಸನ್ನು ಬಂದಂಥ ಭಕ್ತರಿಗೆ ಧಾರೆ ಇರುವಂಥ ಒಂದು ದೊಡ್ಡ ಶಕ್ತಿ ಕ್ರಿಯಾ ಸಮಾಧಿಗಳಲ್ಲಿ ಇರ್ತದೆ ಅನ್ನುವುದಕ್ಕೆ ಬಂದ ಭಕ್ತರ ಭವರೋಗವನ್ನು ಕಳೆಯುವಂಥ ಶಕ್ತಿ ಮಂದಿರಗಳಲ್ಲಿ, ಇಂಥ ಒಂದು ಸಮಾಧಿ ಮಂದಿರಗಳಲ್ಲಿ ಇರ್ತದೆ ಅನ್ನುವ ಕಾರಣದಿಂದ ಎಲ್ಲ ಭಕ್ತಾದಿಗಳು ನಡೆದುಕೊಳ್ತಾರೆ ಎನ್ನುವಂಥದ್ದು. ಅಂಥ ಅದ್ಭುತ ಶಕ್ತಿ ಸಿಂದಗಿ ಗುರುಗಳವರು 46 ವರ್ಷಗಳ ಹಿಂದೆ ಹಾವೇರಿ ನಗರದಲ್ಲಿ ಇದ್ರು ಇದ್ರು ಅನ್ನುವಂಥ ಇತಿಹಾಸ ಒಂದು ಕಡೆ ಆದರೆ, ಅವರು ದೇಹದಿಂದ ಮಾತ್ರ ದೂರ ಆಗಿದ್ದಾರೆ. ಅವರ ಆತ್ಮ ಚೈತನ್ಯ ಶಕ್ತಿ, ಅವರ ತಪಸ್ಸಿನ ಶಕ್ತಿ ಇಂದೂ ಗದ್ದಿಗೆ ಮೂಲಕ ಭಕ್ತರನ್ನ ಕಾಯ್ತಾ ಇದೆ ಎನ್ನುವುದಕ್ಕೆ ಇಷ್ಟೊಂದು ಮಠದ ಅಭಿವೃದ್ಧಿ ಆಗಿರುವಂತಹದ್ದು, ಭಕ್ತರನ್ನ ಪೊರೆಯುತ್ತಿರುವಂತಹದ್ದು ನಮಗೆಲ್ಲ ಸಾಕ್ಷಿ. ಇಲ್ಲಿನ ಮಠದ ಊಟಗಳು ಪ್ರತಿ ವರ್ಷ ನೂರಾರು ಜನ ತಮ್ಮ ಬದುಕನ್ನು ಕಟ್ಟಿಕೊಂಡು ತಮ್ಮ ತಮ್ಮ ಸ್ವಗ್ರಾಮಗಳಿಗೆ ತೆರಳುತ್ತಾರೆ. ಎಷ್ಟೋ ಜನ ನಮ್ಮ ಜಗದೀಶ್ವರ ಮಹಾಸ್ವಾಮಿಗಳವರ ಹಾಗೆ, ಶಂಭುಲಿಂಗ ಪಟ್ಟಾಧ್ಯಕ್ಷರ ಹಾಗೆ ಅನೇಕ ಜನರು ಸ್ವಾಮಿಗಳಾಗಿ ಮಠಾಧಿಪತಿಗಳಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡಿರುವಂತಹದ್ದು. ನಮ್ಮ ಬೈರಟ್ಟಿ ಶ್ರೀಗಳವರ ಹಾಗೆ, ಜಡೆ ಶಾಂತಲಿಂಗ ಮಹಾಸ್ವಾಮಿಗಳವರ ಹಾಗೆ ಅನೇಕ.
ಜನ ಮಹಾತ್ಮರು ತಮ್ಮ ಬದುಕನ್ನ ಶ್ರೀಮಠದಲ್ಲಿ ಕಟ್ಟಿಕೊಂಡಿರುವಂತಹ ವ್ಯವಸ್ಥೆಯನ್ನು ನೋಡಿದರೆ ಶಿವಯೋಗ ಮಂದಿರವನ್ನು ಬಿಟ್ಟರೆ ಮತ್ತೆ ಸ್ವಾಮಿಗಳ ನಿಜವಾದ ತವರು ಮನೆ ಯಾವುದು ಅಂದ್ರೆ ಅದು ಹಾವೇರಿಯ ಸಿಂದಗಿ ಮಠವೇ ಅನ್ನುವಂಥದ್ದನ್ನು ನಾವು ಮರಿಬಾರದು. ಇಂತಹ ಅಪರೂಪವಾದ ಶಕ್ತಿಯನ್ನು ಹೊಂದಿರುವಂತಹ ಶ್ರೀಮಠ ಗುರುಗಳವರು ಕೂಡ ಅಷ್ಟೇ ಒಂದು ಕಕ್ಕುಲಾತಿಯನ್ನು ಹೊಂದಿದ್ರು ಅನ್ನುವಂಥದ್ದು ಅವರ ಚರಿತ್ರೆಯಲ್ಲಿ ನಮ್ಮ ವಸ್ತ್ರದ ಚಂದ್ರಶೇಖರ ವಸ್ತ್ರದವರು ಬಹಳ ಹೃದಯ ಸ್ಪರ್ಶಿಯಾಗಿ ಕೆಲವು ಘಟನೆಗಳನ್ನು ಬರೆದಿರುವಂಥದ್ದನ್ನು ನೋಡಿದರೆ ನಮ್ಮ ಕಣ್ಣಂಚಿನಲ್ಲಿ ನೀರು ತಂತಾನೇ ಹೋಗ್ತಿರ್ತದೆ. ಅಷ್ಟು ಅಪರೂಪವಾದಂಥ ಘಟನೆಗಳನ್ನು ಪುಸ್ತಕ ರೂಪದಲ್ಲಿ ಹಿಡಿದಿಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಒಬ್ಬರು ಕೊಟ್ಟೂರು ಸ್ವಾಮಿಗಳವರು ನಮ್ಮ ವಿದ್ಯಾರ್ಥಿಗಳಿಗೆ ಅವರೇನೋ ತಪ್ಪು ಮಾಡಿದ್ದಕ್ಕಾಗಿ ಬಹಳ ಹೊಡೆದು ಬಿಡ್ತಾರೆ. ವಿದ್ಯಾರ್ಥಿಗಳಿಗೆ ದಂಡಿಸುವಂಥದ್ದು ಸಹಜ ಇದ್ದೇ ಇರ್ತದೆ. ಅವರು ಹೊಡೆದ್ರೆ ಬೈದರೆ ಅವರು ನಮ್ಮ ಕೈಗಳ ಮಾತನ್ನು ಕೇಳ್ಕೊಂಡು ಅವರ ಅಭ್ಯಾಸ ಚೆನ್ನಾಗಿ ಮಾಡ್ತಾರೆ ಎನ್ನುವಂಥ ಕಾರಣದಿಂದ ವ್ಯವಸ್ಥಾಪಕರು ಅವರಿಗೆ ಶಿಕ್ಷಿಸುವಂಥದ್ದು ಸಹಜವಾಗಿರ್ತದೆ. ಅವರು ಬಹಳ ಹೊಡೆದಂಥ ಸಂದರ್ಭದಲ್ಲಿ ಅದು ಸಿಂದಗಿ ಗುರುಗಳವರು ಹಾವೇರಿಗೆ ಬರ್ತಿರ್ತಾರೆ ವಾಹನದ ಮೂಲಕ, ಉಗಿಬಂಡೆಯಲ್ಲಿ ಅಂದರೆ ಟ್ರೈನಲ್ಲಿ ಬರ್ತಿರ್ತಾರೆ. ಅವರು ಹೊಡೆದಿರುವಂತಹದ್ದು ಯಾವಾಗ ಯಪ್ಪ ಯವ್ವ ಯಪ್ಪ ಯವ್ವ ಅಂತೇಳಿ ಅಂತಿದ್ದ, ಅವಾಗ ಸಿಂದಗಿ ಗುರುಗಳವ್ರಿಗೆ ಗೊತ್ತಾಗಲಿಲ್ಲ. ಶಾಂತವೀರೇಶ ನೀನ ಕಾಪಾಡಬೇಕು ಅಂತ ಯಾವಾಗ ಅಂದ, ಅವಾಗ ಅವರು ಟ್ರೈನ್ನೊಳಗ ಕಿಟಕಿಯೊಳಗ ಕೈ ಇಟ್ಕೊಂಡು ಕುಂತಿದ್ರು. ಕಿಟಕಿ ಕೊಡಕ್ ಬಡದು ನಾಲ್ಕು ಬರಳುಗಳಿಗೆ ಗಾಯ ಆಯಿತು. ಅವ್ರ ಮಠಕ್ಕೆ ಬಂದ ಮೇಲೆ ಗುರುಗಳವರು ಆ ಒಂದು ವಿದ್ಯಾರ್ಥಿಗಳನ್ನು ಉಪದೇಶಿಸಿ, ನೀವೆಲ್ಲ ಯಾರು ಹೊಡೆಸ್ಕೊಂಡ್ರಿ ಇವತ್ತು ಅಂತ ಬಂದು ಕರೆದು ಕೇಳ್ತಾರ. ಹೊಡೆದವ್ರು ಯಾರು ಅಂತ ಕೇಳ್ತಾರ. ನಿಮಗಿಷ್ಟು ನೋವಾಗಿದೆ, ಬಾಸಾಳ ಬರೋಂಗ್ ಹೊಡೆದಿದೆ, ನಿನಗೆ ಹೊಡೆದಿರುವಂಥ ನೋವು ನಿನಗೆ ಅಷ್ಟೇ ಅಲ್ಲಪ್ಪ, ನನಗೂ ನೋವಾಗೈತಿ ಅಂತೇಳಿ ತಮ್ಮ ನಾಲ್ಕು ಬರಳುಗಳನ್ನು ತೋರಿಸಿ, ಎಲ್ಲೋ ಇರುವಂಥ ಅವರಿಗೆ ವಿದ್ಯಾರ್ಥಿಗಳಿಗೆ ಬಡಿದಿರುವಂಥ ನೋವು ಅರ್ಥ ಆಗ್ತಿತ್ತು ಅಂದ್ರೆ ಅವ್ರು ಎಷ್ಟು ತಾಯಿ ಹೃದಯವನ್ನು ಸಿಂದಗಿ ಗುರುಗಳವರು ಹೊಂದಿದ್ರು ಅನ್ನುವಂಥದ್ದು. ಅವತ್ತಿನಿಂದ ಅವರು ಹೊಡೆಯೋದನ್ನು ಬಿಟ್ಟರು. ಗುರುಗಳವರು ತ್ರಿಕಾಲ ಜ್ಞಾನಿಗಳದಾರಪ್ಪ, ಇನ್ನು ಮುಂದೆ ನಾವು ವಿದ್ಯಾರ್ಥಿಗಳಿಗೆ ಹೊಡಿಬಾರದು ಅಂತೇಳಿ ಆ ಮೇಲ್ವಿಚಾರಕರು ಒಂದು ಸಂಕಲ್ಪವನ್ನು ಮಾಡಿದರು ಅನ್ನುವಂಥದ್ದು ಅವ್ರ ಪುಸ್ತಕದಲ್ಲಿ ನಾವೆಲ್ಲ ಓದ್ತೇವೆ. ಉದ್ದೇಶ ಇಷ್ಟೇ, ಅವರು ಭಕ್ತವತ್ಸಲರೂ ಆಗಿದ್ರು, ಒಟ್ಟು ವತ್ಸಲರೂ ಆಗಿದ್ರು. ಹೀಗಾಗಿ ಅವರು ಎರಡೂ ಪೂರೈಸುವಂಥ ಮಾತೃ ಹೃದಯದ ಮಹಂತರಾಗಿದ್ದರು ಅನ್ನುವಂಥ ಕಾರಣದಿಂದ ಸಿಂದಗಿ ಮಠ ಇವತ್ತು ನಾಡಿನ ತುಂಬೆಲ್ಲ ತನ್ನದೇ ಆದಂಥ ವಿಶಿಷ್ಟ ಪರಂಪರೆಯಲ್ಲಿ ಸ್ವಾಮಿಗಳು ಇಲ್ಲದೇ ಇದ್ರೂ ಕೂಡ ಒಬ್ಬ ಸ್ವಾಮಿಗಳು ಮಾಡದೇ ಇರುವಂಥ ಕೆಲಸವನ್ನ ಇಷ್ಟೆಲ್ಲ ಭೌತಿಕವಾದ ಕಟ್ಟಡಗಳನ್ನು ಕಟ್ಟುವುದರೊಂದಿಗೆ ಪ್ರತಿ ವರ್ಷ ನಾನು ಒಂದು ಮಾತನ್ನು ಹೇಳ್ತೇನೆ, ಕೇವಲ ಭೌತಿಕವಾದ ಕಟ್ಟಡಗಳಿಂದ ಮಾತ್ರ ಸಿಂದಗಿ ಮಠ ಬೆಳೆದಿಲ್ಲ, ಇಲ್ಲಿನ ಭಕ್ತರ ಲಕ್ಷಾಂತರ ಭಕ್ತರ ಮನಸ್ಸುಗಳನ್ನು ಕಟ್ಟುವ ಕೆಲಸವನ್ನು ಕೂಡ ಸಿಂದಗಿ ಮಠ ಮತ್ತು ಇಲ್ಲಿನ ಒಟ್ಟುಗಳು ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾವ್ಯಾರೂ ಕೂಡ ಮರಿಬಾರದು. ಇದರ ಹಿಂದಿನ ಪ್ರೇರಣಾ ಶಕ್ತಿಯಾಗಿ ಸಿಂದಗಿ ಗುರುಗಳವರ ಸದಾಶಯಗಳನ್ನು ಸಂಕಲ್ಪ ಎಂದು ಭಾವಿಸಿ ಅವರು ನಡೆದ ದಾರಿಯಲ್ಲೇ ತಾವು ಹೆಜ್ಜೆ ನೆರೆಸ್ತಾ ಶ್ರೀಮಠದ ಸರ್ವಾಂಗೀಣ ಅಭಿವೃದ್ಧಿಗೆ ಬಹಳ ದೊಡ್ಡ ಶಕ್ತಿಯನ್ನು ತುಂಬಿದಂಥವರು ನಮ್ಮೆಲ್ಲರ ಅಭಿಮಾನದ ಗುರುಗಳಾದ ಶಿವಬಸಯ್ಯನವರ ಆರಾಧ ಮಠ ಅನ್ನುವಂಥ ಹೆಮ್ಮೆ ನಮ್ಮೆಲ್ಲರಿಗೂ ಕೂಡ ಇದೆ ಅನ್ನುವಂಥದ್ದು. ಅವರು ಅನೇಕ ಜನರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕನ್ನು ನೀಡುವುದರೊಂದಿಗೆ ಅನೇಕ ಸ್ವಾಮಿಗಳಿಗೂ ಕೂಡ ಮಾರ್ಗದರ್ಶಕರಾಗಿರುವಂಥದ್ದು. ಹೀಗಾಗಿ ಒಬ್ಬ ನಿಸ್ವಾರ್ಥ ಸೇವೆ ಮಾಡುವ ವ್ಯವಸ್ಥಾಪಕರಿದ್ರೆ ಏನೆಲ್ಲ ಸಾಧನೆಯನ್ನು ಮಾಡಬಹುದು ಅನ್ನುವುದಕ್ಕೆ ಸಿಂದಗಿ ಮಠ ಇಷ್ಟೆಲ್ಲ ಬೆಳೆದಿರುವ ಕಾರಣ ಪ್ರತಿಯೊಂದು ಕಟ್ಟಿಗೆ ಕಲ್ಲುಗಳು ಕೂಡ ಇದರ ಯಾರ ಪರಿಶ್ರಮ ಅಂದರೆ ನಮ್ಮ ಹಾವೇರಿ ಭಕ್ತರ ಪರಿಶ್ರಮ ಮತ್ತು ಶುಭಸೈನವರ ಸಂಕಲ್ಪ ಶಕ್ತಿ ಬಹಳ ದೊಡ್ಡ ಕೆಲಸವನ್ನು ಮಾಡಿದೆ ಎನ್ನುವಂಥದ್ದನ್ನು ನಾವು ಮರಿಬಾರ್ದು. ಅವರ ಜೊತೆಗೆ ನಮ್ಮ ಜಿ.ಎಸ್. ಭಟ್ ಗುರುಗಳವರು, ಶಿವಯೋಗಿ ಹಿರೇಮಠ ಗುರುಗಳವರು, ಅವರು ಕೂಡ ಶಿಕ್ಷಕರಾಗಿದ್ದುಕೊಂಡು ಮತ್ತೆ ಈ ಮಠದ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ನಿಭಾಯಿಸುವುದರೊಂದಿಗೆ ನಮ್ಮೆಲ್ಲ ಭಕ್ತ ಸಂಕುಲಕ್ಕೆ ಆಚಾರ ವಿಚಾರಗಳನ್ನು ಮತ್ತೆ ಹಾವೇರಿ ನಡೆಯುವ ಎಲ್ಲ ಕ್ರಿಯಾವಿಧಾನಗಳನ್ನು, ಧಾರ್ಮಿಕ ವಿಧಿವಿಧಾನಗಳನ್ನು ಅತ್ಯಂತ ಸುಂದರವಾಗಿ ಶ್ರೀಮಠ ನಿಭಾಯಿಸ್ತಾ ಇರುವಂತಹದ್ದು ಆ ಗುರುಗಳವರ ಮಾರ್ಗದರ್ಶನದಲ್ಲಿ ಎನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅಂಥ ಗುರುಗಳವರು ಇವ್ರ ಮೂಲಕ ಕೆಲಸವನ್ನ ಸಿಂದಗಿ ಗುರುಗಳವರು ಮಾಡಿಸ್ತಾರೆ ಎನ್ನುವಂಥದ್ದು ಕೂಡ ಅದು ನಿತ್ಯ ಸತ್ಯವಾಗಿರುವಂಥದ್ದು. ಅದು ಏನಿದ್ರು ಶುಭಸೇನವರು ಹೇಳುವಂಥದ್ದು, ಅದು ನನ್ನ ಕೆಲಸ ಅಲ್ಲ, ಸಿಂದಗಿ ಗುರುಗಳವರೇ ಅದನ್ನ ಮಾಡಿಸ್ತಾರೆ ಎನ್ನುವಂಥದ್ದು. ಗಂಟೆಯನ್ನು ಪಿಡಿದೋರ್ವ ಟೆಂಟೆನಿಸಲು ನಾದ ಮುಂಟೆಲ್ಲದೊಳೆದು ತಾನಾಗಿ ನುಡಿಯುವುದು ಉಂಟೇ ಶ್ರೀ ಗುರುವೇ ಕೃಪೆಯಾಗುವಂತ ಮೈಲಾರದ ಬಸವಲಿಂಗ ಶರಣರು ಹೇಳಿದ ಹಾಗೆ ಒಂದು ಗಂಟೆ ಇರ್ತದೆ. ಆ ಗಂಟೆಯನ್ನ ಯಾರಾದರೂ ಬಂದು ನಾಲಿಗೆ ಹೊಡೆದ್ರೆ ಮಾತ್ರ ಆ ಗಂಟೆಯಲ್ಲಿ ಸುನಾದ ಶಬ್ದ ಹೊರಡುವ ಹಾಗೆ, ನಾನು ಒಂದು ಗಂಟೆ ಇದ್ದ ಹಾಗೆ ನನಗೆ ಸಿಂದಗಿ ಗುರುಗಳವರು ಬಂದು ಹೊಡೆದಾಗ ಮಾತ್ರ ಎಚ್ಚರಗೊಂಡು ಇದೆಲ್ಲ ಕೆಲಸವನ್ನು ಮಾಡಲಿಕ್ಕೆ ಸೇವೆಯನ್ನು ಕೊಟ್ಟರು ಅನ್ನುವಂಥ ವಿನೀತ ಭಾವ ಏನಿದೆಯಲ್ಲ, ಬಹುಶಃ ನಮ್ಮ ಶುಭಸೇನವರ ಒಂದು ದೊಡ್ಡ ಸಂಕಲ್ಪ ಶಕ್ತಿಯಿಂದ ಸಾಕಾರಗೊಂಡಿದೆ ಎನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ಈ ವರ್ಷ 46ನೇ ಪುಣ್ಯಸ್ಮರಣೋತ್ಸವ ಅತ್ಯಂತ ವಿಧಾಯಕವಾಗಿ ವಿಜೃಂಭಣೆಯಿಂದ ಜರುಗಿದೆ ಎನ್ನುವಂಥ ಮಾತುಗಳನ್ನು ಹೇಳ್ತಾ, ಇವತ್ತಿನಿಂದ ಪ್ರತಿನಿತ್ಯ ಪ್ರವಚನ ಕಾರ್ಯಕ್ರಮ, ಮಹಾತ್ಮರ ಜೀವನ ದರ್ಶನ, ಪೂಜ್ಯ ಸಿದ್ದರಾಮ ಸ್ವಾಮೀಜಿಯವರು ಅತ್ಯಂತ ಸುಂದರವಾಗಿ ನಾಡಿನ ತುಂಬೆಲ್ಲ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಮೂರೂ ರಾಜ್ಯಗಳಲ್ಲಿ ಬಹುಬೇಡಿಕೆಯನ್ನು ಹೊಂದಿರುವಂಥ ಒಬ್ಬ ಅಪರೂಪದ ಅಸ್ಖಲಿತ ನಿರರ್ಗಳವಾಗಿ ಅವರ ಮಾತುಗಳನ್ನು ಕೇಳ್ತಾ ಇದ್ರೆ ಸಮಯ ಹೋಗಿದ್ದೇ ಗೊತ್ತಾಗೋದಿಲ್ಲ. ಅಷ್ಟೊಂದು ನಿಜವಾದ ಸರಸ್ವತಿಯನ್ನ ತಮ್ಮ ನಾಲಿಗೆಯಲ್ಲಿ ಇರಿಸಿಕೊಂಡು ಸರಸ್ವತಿಯ ಪುತ್ರರು ಯಾರು ಅಂದ್ರೆ ಪೂಜ್ಯ ಸಿದ್ದರಾಮ ಸ್ವಾಮಿಗಳವರು ಅನ್ನುವಂಥದ್ದು ಬಹಳ ಖುಷಿ ಪಡಬೇಕಾಗಿರುವಂಥದ್ದು. ವಚನಶಾಸ್ತ್ರ ಮತ್ತು ಷಟ್ಶಾಸ್ತ್ರಗಳನ್ನು ಮೇಳೈಸಿಕೊಂಡು ಪೂಜ್ಯ ಗುರುಗಳವರ ಜೀವನದ ಅನೇಕ ಘಟನೆಗಳನ್ನು ನಿಮ್ಮೆಲ್ಲರಿಗೆ ಪ್ರವಚನ ರೂಪದಲ್ಲಿ ತಿಳಿಸುವ ಪ್ರಯತ್ನವನ್ನು ಪೂಜ್ಯ ಸಿದ್ದರಾಮ ಮಹಾಸ್ವಾಮಿಗಳವರು ಮಾಡ್ತಾ ಇದ್ದಾರೆ. ಅವರು ಇನ್ನೂ 8 ದಿನಗಳವರೆಗೆ ನಿಮ್ಮೆಲ್ಲರಿಗೆ ಪ್ರವಚನವನ್ನು ನೀಡ್ತಾರೆ. ತಾವೆಲ್ಲರೂ ಸಮಯಕ್ಕೆ ಸರಿಯಾಗಿ ಬರಬೇಕು, ಪ್ರವಚನವನ್ನು ಕೇಳಬೇಕು ಅನ್ನುವ ಮಾತುಗಳನ್ನು ಹೇಳ್ತಾ ಇಲ್ಲೇ ಬದುಕನ್ನು ರೂಪಿಸಿಕೊಂಡಿರುವ.
ಇರುವಂಥ ಪೂಜ್ಯ ಬಾಲಯೋಗಿ ಜಗದೀಶ್ವರ ಮಹಾಸ್ವಾಮಿಗಳವರು ನಾಡಿನ ತುಂಬೆಲ್ಲ ಅನುಷ್ಠಾನಗಳ ಮೂಲಕ, ತಮ್ಮ ತಪಸ್ಸಿನ ಮೂಲಕ ಮತ್ತು ಲಿಂಗ ಪೂಜಾದಿ ಕ್ರಿಯೆಗಳ ಮೂಲಕ, ಲಿಂಗ ದೀಕ್ಷೆಗಳ ಮೂಲಕ ತಮ್ಮ ಬದುಕನ್ನು ಕಟ್ಟಿಕೊಂಡು ಸಿಂದಗಿ ಗುರುಗಳವರ ಶಕ್ತಿ ಅಂತಹದ್ದು ಅಂದರೆ, ಒಬ್ಬ ವ್ಯಕ್ತಿ ಇಲ್ಲಿ ಕಲಿತು ಅಧ್ಯಯನ ಮಾಡಿ ಹೋದ ಅಂದರೆ ತಮ್ಮ ಬದುಕನ್ನು ಎಷ್ಟು ಸುಂದರವಾಗಿ ರೂಪಿಸಿಕೊಳ್ಳಬಹುದು ಅನ್ನುವುದಕ್ಕೆ ಕೋಡಿಯಾಲ ಹೊಸಪೇಟೆಯಲ್ಲಿ ಕುಮಾರಪಟ್ಟಣದಲ್ಲಿ ಸ್ವಂತ ಮಠವನ್ನು ನಿರ್ಮಾಣ ಮಾಡಿ ಭೂ ಕೈಲಾಸವನ್ನಾಗಿ ಪರಿವರ್ತನೆ ಮಾಡುವಷ್ಟರ ಮಟ್ಟಿಗೆ ಸಿಂದಗಿ ಗುರುಗಳವರ ಆಶೀರ್ವಾದ ಆಗ್ತದೆ ಅಂದರೆ ಅದಕ್ಕೆ ಬಾಲಯೋಗಿ ಜಗದೀಶ್ವರ ಮಹಾಸ್ವಾಮಿಗಳವರ ಒಂದು ಪರಿಶ್ರಮ ಅವ್ರ ಮೂಲಕ ನಮಗೆ ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ, ನಮ್ಮ ಶಾಂತವೀರ ಪಟ್ಟಾಧ್ಯಕ್ಷರ ಕರುಣೆಯ ಕಂದರಾದ ಶಂಭುಲಿಂಗ ಪಟ್ಟಾಧ್ಯಕ್ಷರು ಕೂಡ ಈ ವೇದಿಕೆಯಲ್ಲಿ ಪ್ರತಿ ವರ್ಷ ಅವರ ಆಶೀರ್ವಚನವನ್ನು ನೀಡ್ತಾರೆ. ಅವರ ಉಪಸ್ಥಿತಿಯ ಮೂಲಕ ಸಭೆಯ ಔಚಿತ್ಯವನ್ನು ಹೆಚ್ಚಿಸ್ತಾರೆ. ನಮ್ಮ ಸಿಂದಗಿ ಗುರುಗಳವರ ಶಾಖಾ ಮಠವಾದಂಥ ಹೋತ್ನಳ್ಳಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇವತ್ತು ಸಿಂದಗಿ ಮಠ, ಹೋತ್ನಳ್ಳಿ ಮಠ ನೀವೆಲ್ಲ ನೋಡಿದ್ರಿ ಅಂದರೆ ಬಹಳ ಹೊಸ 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 ರೀತಿಯಾದಂಥ ಕಟ್ಟಡಗಳನ್ನು ಮಾಡೋದರೊಂದಿಗೆ ಸಿಂದಗಿ ಗುರುಗಳವರು ಹಾವೇರಿಯಲ್ಲಿ ಇದ್ದಾರೆ, ಹೋತ್ನಳ್ಳಿಯಲ್ಲಿ ಇದ್ದಾರೆ ಅನ್ನುವಷ್ಟರ ಮಟ್ಟಿಗೆ ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಇದ್ದಾರೆ ಅನ್ನುವುದಕ್ಕೆ ನಮ್ಮ ಹೋತ್ನಳ್ಳಿ ಮಠದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರುವಂಥದ್ದು ಅದು ಸಿಂದಗಿ ಗುರುಗಳವರ ಸಂಕಲ್ಪ ಶಕ್ತಿ ಶಂಭುಲಿಂಗ ಪಟ್ಟಾಧ್ಯಕ್ಷರ ಮೂಲಕ ನೆರವೇರ್ತಾ ಇರುವಂಥದ್ದು ನಿಜವಾಗ್ಲೂ ಬಹಳ ಹೆಮ್ಮೆ ಪಡಬೇಕಾಗಿರುವಂಥದ್ದು. ಅಂತ ಪೂಜ್ಯರು ಕೂಡ ನಿಮಗೆಲ್ಲ ಮಾರ್ಗದರ್ಶನ ಆಶೀರ್ವಾದವನ್ನು ನೀಡ್ತಾರೆ. ಬಹಳ ಸುಂದರವಾದಂಥ ಕಲಾವಿದರು ಸಂಗಮೇಶ್ ಮತ್ತು ತೋಟೇಂದ್ರ ಅವರು. ಅವರ ಹಾಡುಗಳನ್ನು ತಾವೆಲ್ಲ ಕೇಳಬೇಕು, ಕೇಳಿ ಆನಂದಿಸಬೇಕು ಅನ್ನೋ ಮಾತುಗಳನ್ನು ಹೇಳ್ತಾ, ತಾವೆಲ್ಲರೂ ಪ್ರತಿನಿತ್ಯ ತಪ್ಪದೆ ಪ್ರವಚನಕ್ಕೆ ಬಂದು ಕೇಳಿ ಗುರುಗಳವರ ಆಶೀರ್ವಾದವನ್ನು ಪಡೆದುಕೊಂಡು ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕು ಅನ್ನುವ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಂದು ತಮಗೆ ವಿಶೇಷವಾದ ಅಭಿನಂದನೆಗಳನ್ನು ನಮ್ಮ ಹುಕ್ಕೇರಿ ಮಠದ ಜಾತ್ರಾ ಮಹೋತ್ಸವ ಮತ್ತು ಶಾಲಾ ಸುವರ್ಣ ಮಹೋತ್ಸವ, ಬೆಳ್ಳಿಯ ತುಲಾಭಾರ, ಹೀಗೆ ಅನೇಕ ಕಾರ್ಯಕ್ರಮಗಳು ಅತ್ಯಂತ ವಿಧಾಯಕವಾಗಿ ಜರುಗಿದ್ದಾವೆ. ಆ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ವಾರ್ಡ್ಗಳ ಭಕ್ತಾದಿಗಳು ಬಹಳ ರೀತಿಯಿಂದ ಶ್ರಮಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಸಿಂದಗಿ ಮಠದ ಶುಭಸಯ್ಯ ಸರ್ ಆಗಿರ್ಬೋದು, ಭಟ್ ಗುರುಗಳು ಮತ್ತು ಶಿವಯೋಗಿ ಹಿರೇಮಠ ಗುರುಗಳವರು ತಮ್ಮ ವಿದ್ಯಾರ್ಥಿಗಳನ್ನು ಮತ್ತು ಎಲ್ಲ ಕಾರ್ಯಗಳಿಗೆ ನಾವೇನೇ ಮಾಡಿದ್ರೂ ಕೂಡ ನಮ್ಮ ಮೊದಲು ಭರವಸೆ ತುಂಬುವಂಥ ಗುರುಗಳು ಅಂದರೆ ನಮ್ಮ ಶುಭಸಯ್ಯನವರು, ಶಿವಯೋಗಿಯವರು, ಭಟ್ ಗುರುಗಳವರು ಅನ್ನುವಂಥದ್ದು. ಅವರ ಸಹಕಾರದಿಂದ ನಮ್ಮ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಆಗಿದೆ. ಹೀಗಾಗಿ ಅವರು ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ತಮ್ಮೆಲ್ಲರಿಗೂ ತಾವು ಅನೇಕ ರೀತಿಯಾದಂಥ ಸೇವೆಯನ್ನು ಸಲ್ಲಿಸಿದ್ದೀರಿ. ನಿಮ್ಮೆಲ್ಲರಿಗೆ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸಿ, ನಿಮ್ಮ ಸೇವೆ ಸಹಕಾರ ಹೀಗೆ ಶ್ರೀಮಠದೊಂದಿಗಿರಲಿ ಅಂತ ಹಾರೈಸಿ ಎರಡು ಮಾತಿಗೆ ವಿರಾಮವನ್ನು ನೀಡ್ತೀನಿ.